ನಮಸ್ಕಾರ. ಅರ್ನಬ್ ಗೋಸ್ವಾಮಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಮಾಧ್ಯಮ ಜಗತ್ತಿನ ಒಂದು ದೊಡ್ಡ ಹೆಸರು. ತಮ್ಮ ನಿಷ್ಠುರವಾಗಿರುವಂಥ ವರದಿ ಮತ್ತು ಅಂಕಿ ಸಂಖ್ಯೆಗಳ ಮೂಲಕ ಮತ್ತು ಖಡಕ್ಕಾಗಿರುವಂಥ ನಿರೂಪಣೆಯ ಮೂಲಕ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಧ್ಯಮ ಜಗತ್ತಿನಲ್ಲಿ ಒಂದು ದೊಡ್ಡ ಹೆಸರನ್ನು ಮಾಡಿದ್ದಾರೆ. ಅವರ ವಿರುದ್ಧ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಒಂದು ಕೇಸನ್ನು ದಾಖಲಿಸಿತ್ತು. ಏನಂತ ಹೇಳಿದ್ರೆ, ರಿಪಬ್ಲಿಕ್ ಕನ್ನಡ ವಾಹಿನಿಯಲ್ಲಿ ಬಂದಂತಹ ಒಂದು ಸುದ್ದಿ, ಅದು ಇಂಡಿಯನ್ ಪೀನಲ್ ಕೋಡ್ 505 ಕ್ಲಾಸ್ 2 ಇದರ ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಲಾಗಿತ್ತು. ಅದು ಏನು ಹೇಳುತ್ತಂತ ಹೇಳಿದ್ರೆ, ಇವರು ಮಾಡಿರುವಂಥ ಒಂದು ವರದಿಯಿಂದ ಎರಡು ಸಮುದಾಯಗಳ ನಡುವೆ ಹಗೆತನ, ದ್ವೇಷ ಮತ್ತು ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿಸುವಂತಹ ಒಂದು ಸುದ್ದಿಯನ್ನು ಇವರು ಬಿತ್ತರ ಮಾಡಿದ್ದಾರೆ ಅಂತ ಅರ್ನಬ್ ಗೋಸ್ವಾಮಿ ಅವರ ಮೇಲೆ ಒಂದು ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಮುಂದಾಗಿತ್ತು. ಆದರೆ ಹೈಕೋರ್ಟ್ ಇದನ್ನು ಪರಿಗಣಿಸಿ ಈ ಅವರು ಮಾಡಿರುವಂಥ ವರದಿ ಯಾವುದೇ ರೀತಿಯಲ್ಲಿ ಹಗೆತನ, ದ್ವೇಷ ಅಥವಾ ಎರಡು ಸಮುದಾಯಗಳ ನಡುವೆ ಯಾವುದೇ ರೀತಿಯ ತೊಂದರೆಯನ್ನು ಉಂಟು ಮಾಡುವುದಿಲ್ಲ, ಇದು ಕೇವಲ ಯಾವುದೋ ಒಂದು ಬೇರೆ ಉದ್ದೇಶವನ್ನು ಇಟ್ಕೊಂಡು ಈ ಪ್ರಕರಣವನ್ನು ಅರ್ನಬ್ ಗೋಸ್ವಾಮಿಯವರ ಮೇಲೆ ಹಾಕಲಾಗಿದೆ ಅಂತ ಹೇಳಿ ಹೈಕೋರ್ಟ್ ಹೇಳಿದೆ. ಹೈಕೋರ್ಟ್ನಲ್ಲಿ ಅರ್ನಬ್ ಗೋಸ್ವಾಮಿಯವರ ಪರವಾಗಿ ಹಿರಿಯ ವಕೀಲರಾಗಿರುವಂತಹ ಶ್ರೀ ಅರುಣ್ ಶ್ಯಾಮ್ ಅವರು ವಾದ ಮಾಡಿದರು. ಅಷ್ಟಕ್ಕೂ ಈ ಪ್ರಕರಣ ಏನು? ಒಂದು ವರದಿಯನ್ನು ರಿಪಬ್ಲಿಕ್ ಕನ್ನಡ ಪ್ರಸಾರ ಮಾಡಿತ್ತು. ಅದರಲ್ಲಿ ಮುಖ್ಯಮಂತ್ರಿಯವರ ಒಂದು ಕ್ಯಾನ್ವಾಯ್ ಅಂತ ಏನು ಹೇಳ್ತೇವೆ, ಅದು ಹೋಗುವಾಗ ಒಂದು ಕಡೆಯಲ್ಲಿ ಆಂಬ್ಯುಲೆನ್ಸ್ ಅನ್ನು ತಡೆ ಹಿಡಿಯಲಾಗಿತ್ತು. ಇದು ಯಾವುದೇ ಕಾರಣಕ್ಕೆ ಕೂಡ ಸರಿಯಲ್ಲ. ಯಾಕಂತ ಹೇಳಿದ್ರೆ, ಆಂಬ್ಯುಲೆನ್ಸ್ನಲ್ಲಿ ತುರ್ತು ಚಿಕಿತ್ಸೆಗಾಗಿ ರೋಗಿ ಇರುವಾಗ ಅದನ್ನು ಕಾಯಿಸುವುದು ಆ ರೋಗಿಯ ಜೀವಕ್ಕೆ ಅಪಾಯ ತರುತ್ತದೆ. ಆದ್ದರಿಂದ ಮುಖ್ಯಮಂತ್ರಿಗಳ ಒಂದು ವಾಹನಗಳ ಸಾಲು ಹೋಗತ್ತೆ ಎನ್ನುವ ಕಾರಣಕ್ಕೆ ಇಂಥ ಸಂದರ್ಭಗಳಲ್ಲಿ ಆಂಬ್ಯುಲೆನ್ಸ್ ಅನ್ನು ನಿಲ್ಲಿಸಬಾರದು ಅಂತೇಳಿ ಅವರೊಂದು ಸುದ್ದಿಯನ್ನು ಪ್ರಸಾರ ಮಾಡಲಾಗಿತ್ತು. ಹೈಕೋರ್ಟ್ ಈ ಸುದ್ದಿಯನ್ನು ನೋಡಿ ಇದು ಯಾವುದೇ ಕಾರಣಕ್ಕೂ ಕೂಡ ಎರಡು ಗುಂಪಿನ ನಡುವೆ ಹಗೆತನ, ದ್ವೇಷವನ್ನು ಉಂಟು ಮಾಡುವುದಿಲ್ಲ, ಆದ್ದರಿಂದ ಇದರ ಹಿಂದೆ ಯಾವುದೋ ಬೇರೆ ಉದ್ದೇಶಕ್ಕೆ ಅರ್ನಬ್ ಗೋಸ್ವಾಮಿ ಅವರ ಮೇಲೆ ಕೇಸು ದಾಖಲಿಸಲಾಗಿದೆ ಅಂತ ಹೇಳಿತ್ತು. ಈ ಮೂಲಕ ಈ ಕೇಸನ್ನು ವಜಾ ಮಾಡಲಾಗಿದೆ. ಅರ್ನಬ್ ಗೋಸ್ವಾಮಿಯವರ ವಿರುದ್ಧ ಕರ್ನಾಟಕ ಸರ್ಕಾರ ಹಾಕಿರುವಂಥ ಕೇಸು ಈಗ ಆಡು ಭಾಷೆಯಲ್ಲಿ ಬಿದ್ದು ಹೋಗಿದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಅರ್ನಬ್ ಗೋಸ್ವಾಮಿ ನಿಷ್ಠೂರವಾಗಿರುವಂಥ ವರದಿಯ ಮೂಲಕ ಜನರ ಪ್ರೀತಿಯನ್ನು ಗಳಿಸ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಅವರನ್ನು ಹೇಗಾದರೂ ಮಾಡಿ ಹಣಿಯಬೇಕು ಅಂತೇಳಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಬಹಳ ಪ್ರಮುಖವಾಗಿರುವಂಥ ಪ್ರಬಲ ಶಕ್ತಿಗಳು ಪ್ರಯತ್ನ ಮಾಡ್ತಾ ಇದ್ದದ್ದು ಈ ಹಿಂದೆ ಕೂಡ ಗಮನಿಸಿದ್ದೇವೆ. ಅದು ಬೇರೆ ಸರ್ಕಾರಗಳು ಇರ್ಬೋದು ಅಥವಾ ಬೇರೆ ರಾಜಕೀಯ ಶಕ್ತಿಗಳು ಇರ್ಬೋದು, ಇಂಥ ಪ್ರಯತ್ನವನ್ನು ಮಾಡ್ತಾ ಬರ್ತಾ ಇದ್ದವು.